ಸೊ ತದನಂತರ ನಮ್ಮದು ನೆಕ್ಸ್ಟ್ ಡೆಸ್ಟಿನೇಷನ್ ಅಂತಂದರೆ ಭಾಗಮಂಡಲ. ಸೊ ಇವಾಗ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಭಾಗಮಂಡಲ್ಗೆ ಹೋಗ್ತಾ ಇದ್ದೀವಿ. ಇದು ಕೂಡ ಮಡಿಕೇರಿ ಹತ್ರನೇ ಬರುತ್ತೆ. ಸೊ ನೋಡೋಕ್ಕೆ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಅಲ್ಲಿ ಹತ್ತಿರ ಇರುವಂತಹ ಕಲ್ಯಾಣಿ ಆಗಿರಬಹುದು. ಇವಾಗಲೂ ಕೂಡ ಅಲ್ಲಿ ಯಾವುದೇ ರೀತಿಯ ಮುಂಚೆ
ಹಾ, ಹಂಚಮನಿ ಸರ್ ಅದಿಲ್ಲ ಡ್ಯಾನ್ಸ್.
ಸೊ ನಾವಿವಾಗ ಕಲ್ಯಾಣಿ ಹತ್ರ ಬಂದ್ವಿ. ಸೊ ಇಲ್ಲಿ ಕೂಡ ನಾವು ಮಕ್ಕಳ ಜೊತೆ ಸ್ವಲ್ಪ ಅಷ್ಟು ಅಷ್ಟು ಮೋಜು ಮಸ್ತಿ ಮಾಡಿದ್ವಿ. ತದನಂತರ ಇಲ್ಲಿಂದನೂ ಕೂಡ ನಾವು ನಿರ್ಗಮಿಸುವಂಥ ಟೈಮ್ ಬಂತು. ಸೊ ಇಲ್ಲಿಂದ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವು ಮಡಿಕೇರಿಗೆ ಏನಾದ್ರು ಹೋದರೆ ಭಾಗಮಂಡಲ್ಗೆ ವಿಸಿಟ್ ಮಾಡಿ, because such a wonderful place ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಎಲ್ಲ ರೀತಿಯ ಅಂದರೆ ತ್ರಿವಿಧ ನೀರು ಕೂತಿರುವಂತಹ ಒಂದು ಜಾಗ ಇದೆ ಅಂತ ಹೇಳಬಹುದು. ನಂತರ ಅಲ್ಲಿರುವಂತಹ ಒಂದು ಸ್ವಚ್ಛತೆ ಆಗಿರಬಹುದು, ಅಥವಾ ಅಲ್ಲಿ ಕೆಲವು ಶಾಸನಗಳನ್ನು ಬರೆದಿಟ್ಟಿದ್ದಾರೆ. ಜೊತೆಗೆ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. It means ಯಾವ ರೀತಿ ಈ ಕಟ್ಟಡನ ನಿರ್ಮಾಣ ಮಾಡಲಾಯಿತು ಅನ್ನೋ ಒಂದು ಸಣ್ಣ ಇನ್ಫಾರ್ಮೇಷನ್ ಇದೆ. ಸೊ ಇತಿಹಾಸ. ಸೊ ಇಲ್ಲಿಂದ ವಾಪಸ್ ನಾವು ಹೋಗ್ತಾ ಇರೋದು. ಅಲ್ಲಿರುವಂತಹ ನಿಸರ್ಗ ಆಸಮ್. ಇವಾಗ ನಾವು ಬಂದಿರೋದು ತಲಕಾವೇರಿ.
ಫ್ರಂಟ್ ಬ್ಯಾಕ್ ರೀ, ಬ್ಯಾಕ್.
ನೀವು ಫೋಟೋ ತೆಗಿಬೇಕಾದ್ರೆ ಮೊದ್ಲು ಅದನ್ನ ಹೇಳ್ರಿ ನಮಗ.
ಏಕೆ?
ಇಟ್ಗಿ ಸರ್ ಇದಾರಿ ಹೊಂಡ.
ಸರ್, ನಾನು ನೋಡೋ ಹೊಂಡ ಇದೆ ರೀ.
ಸೊ ಈ ಒಂದು ತಲಕಾವೇರಿ ವಿಶೇಷತೆ ಏನಂತಂದರೆ, ಆ ಒಂದು ಕಲ್ಯಾಣಿಯೊಳಗೆ ನಾವೇನಾದರೂ ನಾಣ್ಯವನ್ನು ಹಾಕಿದರೆ ನಮ್ಮ ಇಚ್ಛೆ ಏನು.
ಹಾ ಹಾಗಾಗ್ತದೆ ತಗೋ. ಹಾ ಹಾ ವಿಡಿಯೋ ವಿಡಿಯೋ. ನಾವ್ ಕಾಣಂಗಿಲ್ಲ ಐಶಿ.
ಏ, ಹೆಂಗೆ ಕ್ಯಾಮ್ರಾ?
ನಾವ್ ಕಾತೇವಲ್ರಿ.
ಏ ನಮ್
ಸೊ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಅಲ್ಲಿ ಸೊ ಇವಾಗ ನಾವು ಅಲ್ಲೇ ಹತ್ತಿರ ಇರುವಂತಹ ಒಂದು ಕಾಫಿ ತೋಟಕ್ಕೆ ಬಂದ್ವಿ. ಸೊ ಕಾಫಿ ತೋಟನ ನೋಡ್ತಾ ಇದ್ವಿ ಎಲ್ಲರೂ.
ಕಾಪಿ ಕಾಪಿ ಇದೆಷ್ಟು ಗಟ್ಟದವಲ್ಲಿ ಅವು ಒಣಗಿಸಿದ್ದು ಗಟ್ಟದ.
ಏ ಸ್ವಾತಿ, ನಾನು
ಗಂಡ ಆಗಿದ್ದ ಗಂಡ ಹುಡುಗ.
ಬಂದಿಡ.